ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಇವತ್ತು ಸಂಡೇ, ಮತ್ತೆ ಸಂಡೇ. ನಾನು ಸಂಡೇ ಮಾತ್ರ ವೀಡಿಯೋ ಮಾಡೋದು, ಲಾಗ್ ಮಾಡೋದು, ಯಾಕಂದರೆ ನನಗೆ ಟೈಮ್ ಸಿಗೋದಿಲ್ಲ ಬೇರೆ ದಿನ. ಇವತ್ತು ನಾನು ಎಲ್ಲ ಯಾವ ಥರ ಎಲ್ಲ ದಿನ ಕಳಿತೀನಿ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ, ಇವಾಗ ತಿಂಡಿಗೆ ಏನಾದರೂ ಮಾಡೋಣ.
ನಾನಿವತ್ತು bisisibelebath ಮಾಡ್ತೀನಿ. ಅದಕ್ಕೆ ರೈಸ್ ತಗೊಂಡಿದ್ದೀನಿ ಒಂದೂವರೆ ಕಪ್ಪಷ್ಟು, ಮತ್ತು ಬೇಳೆ ಒಂದು ಕಪ್ಪಷ್ಟು ತಗೊಂಡಿದ್ದೀನಿ. ಹಾಗೆ ತರಕಾರಿ ನಾನು ಬೀನ್ಸ್, ಕ್ಯಾರೆಟ್, ನೌಕೋಲು, ಹಾಗೆ ಆಲೂಗಡ್ಡೆ ಎಲ್ಲ ಹಾಕಿ, ಆಮೇಲೆ ಬಟಾಣಿ ಕೂಡ ಹಾಕ್ಕೋತೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಬೇಯೋದಕ್ಕಿಡೋಣ. ಇವಾಗ ಬಾಣಲೆ ಬಿಸಿಯಾಗಿದೆ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೋತೀನಿ ಒಗ್ಗರಣೆಗೆ. ಇದಕ್ಕೆ ಒಂದು ಹಿಡಿಯಷ್ಟು ಇದು ಕಡಲೆ ಬೀಜ ಚೆನ್ನಾಗಿ ಕೆಂಪಾಗಬೇಕು. ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಇದು ಕೆಂಪಗಾದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದೆರಡು ಬ್ಯಾಡಿಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನಿವಾಗ ಒಂದು ಎರಡು ಟೊಮೆಟೊ ಕಟ್ ಮಾಡಿ ಹಾಕ್ಕೋತೀನಿ, ಹಾಗೆ ಕ್ಯಾಪ್ಸಿಕಮ್ ಹಾಕ್ಕೋತೀನಿ. ಸ್ವಲ್ಪ ಫ್ರೈ ಆಗಲಿ. ಎಲ್ಲ ಹಾಕ್ಕೊಂಡು ಅರಿಶಿನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ತುಂಡು ಬೆಲ್ಲ ಹಾಕೋಣ ಇದಕ್ಕೆ. ಹಾಗೆ ಹುಣಸೆಹಣ್ಣಿನ ರಸ ಇದು. ಸಾಕು. ಇವಾಗ ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕೋಣ. ಇದು ಕುದಿಬೇಕಾದ್ರೆ ಇದು bisisibelebath ಪೌಡರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು, ಮುಗೀತು. ಅಲ್ಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಕಿದು. ಇವಾಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಗಿದೆ ಇವಾಗ ಇದು ಸಾಕು. ಚೆನ್ನಾಗಿ ಇದು ನೀರು ಬೇಳೆ ಎಲ್ಲ ಬೆಂದು ಒಂದೇ ಥರ ಬರಬೇಕು. ನೀರು ಮೇಲೆ ಬರದಂಗೆ ಸ್ವಲ್ಪ ಕುದಿಸ್ಕೋಬೇಕು. ಆಯ್ತು, ಇವಾಗ ಇದು bisisibelebath ರೆಡಿ. ಬನ್ನಿ ಎಲ್ಲರೂ ಟೀ ಕುಡಿಯೋಣ.
ಮತ್ತೆ.
ನಮ್ಮ ತಿಂಡಿ ಎಲ್ಲ ಆಯಿತು. ನಾನಿವಾಗ ನಮ್ಮದು ಶಾಪ್ ಇದೆ ಇಲ್ಲಿ, ಟೈಲರಿಂಗ್ ಶಾಪು. ನಾನು ಅಲ್ಲಿಗೆ ಹೋಗ್ತೀನಿ, ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ನಮ್ಮ ಟೈಲರಿಂಗ್ ಶಾಪ್ ಎಲ್ಲ, ನಮ್ಮ ಮನೆಯವ್ರು ಯಾವ ಥರ ವರ್ಕ್ ಮಾಡ್ತಾರೆ ಎಲ್ಲ ತೋರಿಸ್ತೀನಿ. ಬನ್ನಿ ಹೋಗೋಣ. ಇದೇ ನಮ್ಮ ಟೈಲರಿಂಗ್ ಶಾಪು, ತೇಜಸ್ ಟೈಲರ್ ಅಂತ.
ಹಾಯ್.
ಹಾಯ್. ನೋಡಿ, ಇವರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಎಲ್ಲ ಲೇಡೀಸ್ ಬಟ್ಟೆಗಳನ್ನು ಸ್ಟಿಚ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಶಾಪ್ ಇಟ್ಕೊಂಡು ಇಲ್ಲಿ ಸುಮಾರು ಹದಿನೈದು ಹದಿನೆಂಟು ವರ್ಷ ಆಯಿತು. ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಹೊಲಿತಾರೆ. ಎಲ್ಲ ಬಟ್ಟೆಗಳು, ಲೇಡೀಸ್ ಎಲ್ಲ ಬಟ್ಟೆಗಳು ಹೊಲಿತಾರೆ. ಚೂಡಿದಾರಗಳು ತುಂಬ ಚೆನ್ನಾಗಿ ಹೊಲಿತಾರೆ. ಹಾಗೆ ಬ್ಲೌಸ್ ಡಿಸೈನ್ಗಳು, ಬ್ಯಾಕ್ ನೆಕ್ ಎಲ್ಲ ತುಂಬ ಚೆನ್ನಾಗಿ ಡಿಸೈನ್ ಹೊಲಿದು ಕೊಡ್ತಾರೆ. ನೀವು ಯಾವುದು ತೋರಿಸ್ತೀರಾ ಅದನ್ನು ಹೊಲಿತಾರೆ. ಬೇರೆ ಅವ್ರ ಹತ್ರನೂ ಡಿಸೈನ್ ಇರುತ್ತೆ ಸುಮಾರು. ಹಾಗೆ ಎಂಬ್ರಾಯ್ಡಿಂಗ್ ಬ್ಲೌಸ್ಗಳು ಹೊಲಿತಾರೆ. ಎಲ್ಲರೂ ಒಂದ್ಸರಿ ಯಾರಾದರೂ ನನ್ನ ವಿಡಿಯೋ ನೋಡಿ ಇಷ್ಟ ಆದರೆ ಒಂದ್ಸರಿ ಭೇಟಿ ಕೊಡಿ ನಮ್ಮ ಅಂಗಡಿಗೆ. ಇವಾಗ ಗಂಟೆ ನಾಲ್ಕಾಗಿದೆ ಸಂಜೆ. ನಾನು ಟೀ ಎಲ್ಲ ಆಗಿ ನಾನಿವಾಗ ಇದು face cleaning ಮಾಡ್ಕೋತೀನಿ. ನಾನು ಯಾವ ಥರ face cleaning ಮಾಡ್ತೀನಿ ನಿಮಗೆ ತೋರಿಸ್ತೀನಿ. ನಾನು ಏನು ಸಿಂಪಲ್ಲಾಗಿ ಅಲೋವೆರಾ ಜೆಲ್ಲಿಂದ ನಾನು face cleaning ಮಾಡ್ಕೋತೀನಿ. ನನ್ನ ಮುಖ ತುಂಬ ಕಲೆ ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ನೋಡಿ ನಾನು ಯಾವ ಥರ ಮಾಡೋದು ತೋರಿಸ್ತೀನಿ ನಿಮಗೂ.
ನೋಡಿ,
ಇದು ಅಲೋವೆರಾ ಜೆಲ್, ಇದು ಪ್ಯೂರ್ ಅಲೋವೆರಾ ಜೆಲ್. ಇದನ್ನು ಚೆನ್ನಾಗಿ ನಾವು ಮುಖಕ್ಕೆ ಹಚ್ಕೋಬೇಕು. ಒಂದು ಹದಿನೈದು ನಿಮಿಷ ಇದನ್ನು ನಾವು ಈ ಥರ ಮಸಾಜ್ ಮಾಡ್ಕೋಬೇಕು. ನಾನು ಅಲೋವೆರಾ ಜೆಲ್ ಮೆಡಿಕಲ್ ಶಾಪಿಂದ ತರೋದಿಲ್ಲ, ನನ್ನ ಮನೇಲಿರೋದೇ ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮುಖಕ್ಕೆ ಯಾವುದೇ ಎಫೆಕ್ಟ್ ಇರೋದಿಲ್ಲ, ಕೆಮಿಕಲ್ ಎಲ್ಲ ಇಲ್ವಲ್ಲ, ಅದರಿಂದ ಸೂಪರಾಗಿರುತ್ತೆ. ಮತ್ತು ನನ್ನ ಮುಖದಲ್ಲಿ ಯಾವುದೇ ಕಲೆಗಳಿಲ್ಲ.
ನೋಡಿ, ನಾನಿವಾಗ ಮುಖ ತೊಳ್ಕೊಂಬಂದಿದ್ದೀನಿ, ಎಷ್ಟು ಕ್ಲೀನ್ ಆಗಿದೆ ನೋಡಿ. ಇವಾಗ ನೆಕ್ಸ್ಟ್ ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ.
ಇದು ನಾನು ಒಂದು ಸ್ಪೂನಷ್ಟು ರೈಸ್ ಫ್ಲೋರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹಸಿ ಹಾಲು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಕೋಬೇಕು. ಇವಾಗ ನೋಡಿ, ನಾನು ಇದನ್ನು ಚೆನ್ನಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡ್ತೀನಿ.
ನೋಡಿ, ನಾನು ಈ ಥರ ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಡ್ರೈ ಆಗೋದಕ್ಕೆ ಬಿಡ್ತೀನಿ, ಆಮೇಲೆ ಮುಖ ತೊಳ್ಕೊಂಬರ್ತೀನಿ. ನೋಡಿ, ನಾನು ಮುಖ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ, ಯಾವ ಥರ ಇದೆ ನೋಡಿ. ನನ್ನ ಮುಖದಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಗ್ಲೋ ಬರುತ್ತೆ, ಸೂಪರಾಗಿದೆ ಇದು. ಇದೇ ಥರ ಮಾಡಿದರೆ ನಮ್ಮ ಮುಖ ಚೆನ್ನಾಗಿರುತ್ತೆ. ಇವಾಗ ನಾವು ಬ್ಯೂಟಿ ಪಾರ್ಲರಲ್ಲಿ ಹೋಗಿ ಮಾಡಿದರೆ ಒಂದು ತಿಂಗಳ ಒಂದು ಹತ್ತು ಹದಿನೈದು ದಿವಸಕ್ಕೆ ಎಲ್ಲ ಮತ್ತೆ ಮುಖ ಎಲ್ಲ ಸುಕ್ಕು ಕಟ್ಟಿದಂಗೆ ಆಗುತ್ತೆ, ಕಲೆಗಳು ಬರುತ್ತೆ. ಆದರೆ ಈ ಥರ ನಾವು ನ್ಯಾಚುರಲಾಗಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಯಾವ ಥರ ಎಫೆಕ್ಟ್ ಇರಲ್ಲ. ನೋಡಿ, ಒಂದ್ಸರಿ ಎಲ್ಲರೂ ಟ್ರೈ ಮಾಡಿ. ನನ್ನ ಮುಖದಲ್ಲೂ ಹಾಗೆ ಯಾವುದೇ ಕಲೆಗಳಿಲ್ಲ, ನಾನು ಅದನ್ನು ನೋಡಿ ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ.